ಶಾಪ್ ಮಾಡೀನಿ, ಆ, ಅಂದ್ರ ಸಿಲ್ವರ್ ಶಾಪಿಂಗ್ ಮಾಡೀನಿ. ಆಕ್ಚುಲಿ ಹೇಳ್ಬೇಕಂದ್ರ ನಾವು ನಿನ್ನೆನ ಹೋಗಿ
ಆಗಂಗಿಲ್ರಿ ಏನಾಗಿತ್ತು ನಮ್ಮ ಲೈಫ್ ಒಳಗೆ ಮಹಾಶಿವರಾತ್ರಿ ದಿವಸ ಅಂತ. ಬಟ್ ಹೆಂಗೆ ಹೆಂಗೆ ಮಧ್ಯಾಹ್ನ ಆಗ್ತೈತ್ರಲ್ಲ, ಯಾ ಒಂದು ಗಂಟೆ ಎರಡು ಗಂಟೆ ಅಂತ, ಸೊ ಅದು ನಮಗೆ ಮತ್ತೂ ರಿಮೈಂಡ್.
ಹರ ಹರ
ಹರ ಹರ
ಹಾ.
ಹರ ಹರ.
Hello, hi guys, welcome back to Soniya Kannada vlogs. ಎಲ್ಲಾರು ಹೆಂಗದಿರಿ? ಎಲ್ಲಾರು ಚೆನ್ನಾಗದಿರ ಅಂತ ಭಾವಿಸ್ತೀನಿ. ನಾವು ಕೂಡ ನಮ್ಮ ಮನೆಯೊಳಗೆ ಎಲ್ಲಾರು ಚೆನ್ನಾಗದೀವಿ. ಸೊ ಇವತ್ ಮಾರ್ನಿಂಗ್ ಮಾರ್ನಿಂಗ್ ಎದ್ದ ತಕ್ಷಣ ವ್ಲಾಗ್ ಮಾಡಾತೀನಿ. ಸೊ ಯಾಕಂದ್ರೆ ಇವತ್ ಬಂದು ನಿಮಗೆಲ್ಲರಿಗೂ ಗೊತ್ತೈತಿ, ಇವತ್ ಬಂದು ಮಹಾಶಿವರಾತ್ರಿ. ಸೊ ಹಂಗಾಗಿ ಮಾರ್ನಿಂಗ್ ಎದ್ದು ಮನೆ ಎಲ್ಲಾ ಕ್ಲೀನ್ ಮಾಡ್ಕೊಂಡು, ಅದ್ರಾಗ ಇವತ್ ನಮ್ ಕೆಲಸದವ್ರು ಬರಂಗಿಲ್ರಿ. ಆಲ್ಮೋಸ್ಟ್ ಫೈವ್ ಡೇಸ್ ನಮ್ ಆಂಟಿ ಕೆಲಸದವ್ರು ಬರಂಗಿಲ್ಲ ಅಂತ ಹೇಳ್ಯಾರು. ಹಂಗಾಗಿ ಮನೆ ಎಲ್ಲಾ ಒರ್ಸ್ಕೊಂಡು, ಮನೆ ಎಲ್ಲಾ ಕ್ಲೀನ್ ಮಾಡ್ಕೊಂಡು ಇವತ್ತ ನಿಮ್ ಜೊತೆ ಫ್ರೆಶ್ ಆಗಿ ವ್ಲಾಗ್ ನ ಸ್ಟಾರ್ಟ್ ಮಾಡೀನಿ. ಆಲ್ಮೋಸ್ಟ್ ಡೈಲಿ ಏನ್ ಪೂಜೆ ಮಾಡ್ತಿರ್ಲ, ಆ ಪೂಜೆ ಎಲ್ಲಾ ಮುಗ್ದೈತಿ. ಆ ಇವಾಗೂ ಶಿವಲಿಂಗ ಅಭಿಷೇಕ್ ಮಾಡಿ ಆ ಪೂಜೆನ ಮಾಡ್ಬೇಕು. ಸೊ ಅದಕ್ಕಿಂತ ಮುಂಚೆ ನಾನು ಸಿಲ್ವರ್ ಶಾಪ್ ಶಾಪ್ ಮಾಡೀನಿ, ಆ ಅಂದ್ರ ಸಿಲ್ವರ್ ಶಾಪಿಂಗ್ ಮಾಡೀನಿ. ಆ ಆಕ್ಚುಲಿ ಹೇಳ್ಬೇಕಂದ್ರ ನಾವು ನಿನ್ನೆನ ಹೋಗಿದ್ವಿ, ಬಟ್ ಅದ್ರದ್ದೇನು ಕ್ಲಿಪ್ಪಿಂಗ್ಸ್ ತಗೊಳಕ್ ಆಗ್ಲಿಲ್ಲ, because fast ಹೋಗಿ ಫಾಸ್ಟ್ ಬಂದಿವಿ. ನಮ್ಮ ಮನೆಯವ್ರದ್ದು ಒಂದ್ ಕಾಲ್ ಇತ್ತಂತ. ಆ ಆಕ್ಚುಲಿ ಹೇಳ್ಬೇಕಂದ್ರ ನಮ್ಮ ಮನಿಯೊಳಗ್ ಶಿವಲಿಂಗ ಇತ್ರಿ, ಬಟ್ ಅದೊಂದ್ ಸ್ವಲ್ಪ ಭಿನ್ನ ಆಗಿತ್ತು, ಹಂಗಾಗಿ ನಮ್ಮ ಮಮ್ಮಿ ತೆಗ್ದಿದ್ರು. ಆ ಮತ್ ಇವತ್ ಬೇಕಲ್ಲ ಅಂತ ನಿಮ್ ಮಮ್ಮಿ ಕಾಲ್ ಮಾಡಿ ಸ್ವಾಮಿಗಳಿಗದು ಕೇಳಿ ತಗೊಂಡ್ ಬಂದ್ರ ನಡೀತೈತೇನ್ರಿಪಾ ಅಂತ ಕೇಳಿ ಆ ಸಿಲ್ವರ್ ಆ ಬೆಳ್ಳಿದ ಶಿವಲಿಂಗನ ತಗೊಂಡ್ ಬಂದೀನಿ. ಚಿಕ್ಕ ಪುಟ್ಟ ಕೂಡ ಒಂಥರ ಖುಷಿ ರೀ ಮನ್ಸಿಗ. ಏನು ತಂದ್ರುನು ನೀವು ಏನಾದ್ರು ಮನೆಗ್ ಬಂದ್ರ ಸಾಂದ ಇರ್ಲಿ ದೊಡ್ಡದ ಇರ್ಲಿ, ಬಟ್ ಅದೊಂದ್ ಖುಷಿ ಇರ್ತೈತಲ್ಲ ಸಿಲ್ವರ್ ಗೋಲ್ಡ್ the, ಅದ್ ಹೆಣ್ಮಕ್ಳಿಗ ಹೇಳಾಕನ ಬರಂಗಿಲ್ಲ ಅಷ್ಟೊಂದ್ ಖುಷಿ. ಸೊ ನಿನ್ನೆ ಹೋಗಿ ತಗೊಂಡ್ ಬಂದ್ವಿ. ಸಿಲ್ವರ್ ಕೂಡ ಬೇಜಾನ್ ತುಟ್ಟಾಗೈತ್ರಿ, ಅದು ಫುಲ್ ಕಾಸ್ಟ್ ಆ ಫುಲ್ ಹೈ ಆಗ್ಬಿಟ್ಟೈತಿ. ಇಲ್ಲಿ ನೋಡ್ರಿ, ಇಲ್ಲ ಐತಿ, ಈ ತರ ಐತಿ ಶಿವಲಿಂಗನ. ಆ ಆಕ್ಚುಲಿ ಇದೇನೋ ಬಂದು ಟ್ವೆಂಟಿ ಗ್ರಾಮ್ದೇನೋ ಐತ್ರಿ ಇದ. ಆ ಟೋಟಲ್ ಕಾಸ್ಟಿಂಗ್ ಬಂದ್ ಕೂಡ ಅದನ್ನ ಹೇಳ್ತೀನಿ, ಮೇ ಬಿ ಟೂ ತೌಸಂಡ್ ಹಾ ಸೆವೆಂಟೀನ್ ಏಯ್ಟೀನ್ ಹಂಡ್ರೆಡ್ ಏನೋ ಕೊಟ್ರಿ ನಮ್ಮ ಮನೆಯವ್ರ ಇದಕ್ಕ. ಆ ಮಸ್ತ್ ಐತಿ. ಮತ್ ಆಕ್ಚುಲಿ ಹೇಳ್ತಾರು ದೇವ್ರ ತಗೋವಾಗ ಬಾಳ್ ದೊಡ್ಡ ತಗೋಬಾರ್ದಂತ್ರಿ ಯಾವತ್ತು ತಗೋವಾಗ. ಸೊ ಹಂಗಾಗಿ ಈ ಹೆಬ್ಬಟ್ ಒಳಗಡೆನ ಅದ್ರದ್ ಹೈಟ್ ಇರ್ಬೇಕು, ಅದ್ರ ಪ್ರಕಾರನ ತಗೋಬೇಕಂತ ಹೇಳ್ತಾರು. ಸೊ ಹಂಗಾಗಿ ನಾನು ಆದಷ್ಟು ಬಾಳ್ ಚಿಕ್ಕದು ಇಲ್ಲ, ಬಾಳ್ ದೊಡ್ಡದು ಇಲ್ಲ, ಆ ತರ ಏನು ಇಲ್ಲ, ಮೀಡಿಯಂ ಸೈಜ್ ಅಂದ್ರೆ ಈ ಹೆಬ್ಬಟ್ಟು ಒಳಗಡೆನ ಸೈಜ್ ಇರ್ಬೇಕ್ರಿ ಅದ. ಹಂಗ್ ತಗೊಂಡಿನಿ ನೋಡ್ರಿ. ಇಲ್ಲಿ ವೇಟ್ ಕಾಣ್ತತಿ ನೋಡ್, ತೋರ್ಸಿ.
ನೋಡ್ರಿ, ಇದ್ರ ಮ್ಯಾಗ್ ದೇವ್ರ, ಅದ್ರ ನಮ್ ಹೆಬ್ಬಟ್ ಮ್ಯಾಗ್ ದೇವ್ರ ಹೋಗ್ಬಾರ್ದು ಅಂತ ಹೇಳ್ತಾರು. ಸೊ ಹಂಗಾಗಿ ಇದನ್ನ ಶಿವಲಿಂಗನ ತಗೊಂಡ್ ಬಂದೀನಿ. ಇವಾಗ ಇದ್ರದ್ ಅಭಿಷೇಕ್ ಮಾಡಿ ಪೂಜೆನ ಮಾಡ್ಬೇಕು. ಸೊ ಅದು ಕೂಡ ನಿಮ್ ಜೊತೆನ ಆದಷ್ಟನ್ನ ಶೇರ್ ಮಾಡ್ತೀನಿ. ಸೊ ಇವತ್ ನಾನು ಮಹಾಶಿವರಾತ್ರಾಗ ಮಹಾಶಿವರಾತ್ರಿಗಾಗಿ ಮನೆಯೊಳಗ ಏನೆಲ್ಲಾ ಸ್ಪೆಷಲ್ ಮಾಡೇಕದೀನಿ ಅದ್ನು ಕೂಡ ನಿಮ್ ಜೊತೆನ ಶೇರ್ ಮಾಡ್ತೀನಿ, ಓಕೆನಾ? ಸೊ ಚಲೋ ಫಾಸ್ಟ್ ಫಾಸ್ಟ್ ಆಗಿ ಪಟ ಪಟ ಆ ಪೂಜೆ ಅದು ಮಾಡ್ಕೋತೀನ್ರಿ. ಪ್ಲಸ್ ನನ್ ಮಕ್ಳ ಸೌಂಡ್ ಬರಾತಿರ್ಬೇಕು, because ಮನೆಯವ್ರು ಅವ್ರಿಗಿಬ್ರಿಗೂ ಸ್ನಾನ ಮಾಡ್ಸತ್ತಾರು. ಸೊ ಇವಾಗ ನಾನು ಪೂಜೆ ಮಾಡಿ ಆ ಒಳಗ್ ಕಿಚನ್ ಒಳಗ್ ಹೋಗ್ಬೇಕು, ಓಕೆನಾ?
ಸೊ ಗೈಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ like, share and subscribe my channel. Bye.
ಹ್ಮ್ ಶಿವ ಓಂ ನಮಃ ಶಿವಾಯ.
ಓಂ ನಮಃ ಶಿವ.
ಸನ್ವಿ ಅನ್ನ
ಶಮಯಾನ.
ಸನು ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಹರ ಹರ
ಹರ ಹರ ಮಹಾದೇವ್.
ಹಾ
ಹರ ಹರ ಮಹಾದೇವ್.
ಹಾ
ಹರ ಹರ ಮಹಾದೇವ್.
ಹಾ ಬಗ್ರಿ ಕೆಳಗ್.
ಹರ ಹರ ಮಹಾದೇವ್.
ಹಾ ಸಾಕ್, ಕೆಳಗ್ ಬಗ್ರಿ. ಅದ್ ಶಂಭು ಮಾಡ್ರಿ, ಕೆಳಗ್ ಬಗ್ಗಿ. ದೇವ್ರೇ ಒಳ್ಳೇದ್ ಮಾಡಿ ಎಲ್ಲಾರ್ಗೂ, ಎಲ್ಲಾ ಬುದ್ಧಿ ಕೊಡಪ್ಪ ನಮಗ. ಹ್ಮ್
ನಡಿ ಹಿಡ್ಕೊ, ನಡಿ ಹಿಡ್ಕೊ, ನನ್ ನಿಂದು.
ಬರ್ರಿ. ಇವತ್ತು ಉಪವಾಸ ಮಾಡ್ತೀರಿ, ಏನ್ ಮಾಡ್ತೀರಿ? ಬೇಡ, ಸಣ್ಣ ಹುಡುಗರು ಮಾಡಬಾರ್ದ. ನಾ ನಿಮಗೇನ್ರಿ ನಾಷ್ಟ ಮಾಡ್ತೀನಿ ಆಮೇಲೆ.
ಸೊ ಗೈಸ್, ನಾವು ನಾನು ಮತ್ತು ನಮ್ಮ ಮನೆಯವರು ಆರಾಮ್ಸೆ ಕುತ್ಕೊಂಡು ಮುಂಜಾನೆಯಿಂದ ಏನು ಅಂದ್ರೆ ಏನು ಬಾಯಾಗ ನೀರು ಕೂಡ ಹಾಕೊಂಡಿರ್ಲಿಲ್ಲ ನಾನು. ಆಲ್ಮೋಸ್ಟ್ ಪೂಜೆ ಅದು ಆಗು ಮಟ್ಟ ಏನು ನೀರದು ಹಾಕೊಳ್ಳೋದು ಬೇಡ ಅಂತ ಪೂಜಾ ಅದು ಆದ್ಮೇಲೆ ಒಂದ್ ಸ್ವಲ್ಪ ನೀರ್ ಕುಡಿದು ಆಮೇಲೆ ನಾನು ನಮ್ಮ ಮನೆಯವರು ಆರಾಮ್ಸೆ ಕುತ್ಕೊಂಡು ಫರಾಳ್ ಮಾಡಿದ್ವಿ. ಫರಾಳ್ ನಾರ್ಮಲ್ ನಾ ಅವಾಗ್ಲೇ ತೋರಿಸಿದ್ದೆ ನಿಮಗೆ ಪ್ಲೇಟಿಂಗ್. ನನಗ್ ಮಾಡ್ಕೊ ಮಾಡ್ ಬಗರದು ಮಾಡೋ ಮುಂದ್ ವಿಡಿಯೋ ಮಾಡ್ಕೋಬೇಕಂತ ಅನ್ಕೊಂಡಿದ್ದೆ. ಬಟ್ ಆಲ್ಮೋಸ್ಟ್ ನಾ ಬಾಳ ಸಲ ಅದೆಲ್ಲ ತೋರ್ಸಿನಿ ನಿಮಗ, ಹಂಗಾಗಿ ಇವತ್ ನಾ ಅದೇನು ಶೂಟ್ ಮಾಡ್ಕೊಂಡಿಲ್ಲ. ಆ ಬಟ್ ಇಬ್ರು ಮಂದಿ ಒಂದ್ ಸ್ವಲ್ಪ ಸ್ವಲ್ಪ ತಿಂದ್ವಿ. ಆ ಹರ್ಷು ಸಾನುಗ ಬಗರ್ ಮೇಲೆ ಹೊಟ್ಟಿ ತುಂಬಂಗಿಲ್ರಿ, ಅಂದ್ರೆ ಶಾಬುದಾಣಿ ಮ್ಯಾಗ ನಮ್ ಸೈಡ್ ಅದಕ್ ಬಗರ್ ಅಂತಾರು. ಆ ಶಾಬುದಾಣಿ ಮ್ಯಾಗ ಹೊಟ್ಟಿ ತುಂಬಂಗಿಲ್ಲ ಅಂತ ಅವ್ರಿಗಾಗಿ ನಾನು ಇಡ್ಲಿ ಮಾಡಾತೀನಿ. ಆಕ್ಚುಲಿ ನಿನ್ನೆ ಮೊನ್ನೆ ನಾನು ಇಡ್ಲಿ ಮಾಡಿದ್ದೆ, ಅದ್ರ ಒಂದ್ ಸ್ವಲ್ಪ ಬ್ಯಾಟರ್ ಇತ್ತು, ಹಂಗಾಗಿ ಅವ್ರಿಬ್ರಿಗೂ ಇಡ್ಲಿ ಮಾಡಾತೀನಿ. ಪ್ಲಸ್ ಇಲ್ಲೇ ಶೇಂಗದಾಣೆ ಹುರಿದಿಟ್ಟಿನಿ. ಶೇಂಗದಾಣೆ ಯಾಕಪ್ಪ ಹುರಿದಿಟ್ಟಿನಂದ್ರ ನಮ್ಮ ಹರ್ಷುಗ ಲಡ್ಡು ಬೇಕೇ ಬೇಕು. ಶೇಂಗಾ ಉಂಡಿ, ಬೇಸನ್ ಉಂಡಿ, ಗೋಧಿ ಉಂಡಿ ಯಾವ್ದಾರ ಒಂದ್ ಉಂಡಿ ಬೇಕಾರೆ ಅವಂಗ. ಮತ್ತ ಆಲ್ಮೋಸ್ಟ್ ಒಂದ್ ಏಟ್ ಡೇಸ್ ಗ್ಯಾಪ್ ಕೊಟ್ಟಿದ್ದೆ ರೀ, ಯಾಕಂದ್ರ ಅವಂಗ ಒಂದ್ ಸ್ವಲ್ಪ ಹೊಟ್ಟಿ ಸರಿ ಇರ್ಲಿಲ್ಲ, ಒಂದ್ ಸ್ವಲ್ಪ ಡಿಸೆಂಟ್ರಿ ತರ ಆಗಿತ್ತು ಅವಂಗ. ಹಂಗಾಗಿ ಯಾವ್ದು ಉಂಡಿ ಏನು ಮಾಡಿರ್ಲಿಲ್ಲ. ಬಟ್ ಇವಾಗ ನಾನು ಶೇಂಗಾ ಉಂಡಿ ಮಾಡ್ಬೇಕು, ಇಡ್ಲಿ ಮಾಡಿ ಅವ್ರಿಗೆ ತಿನ್ನಿಸಿ ಆಮೇಲೆ ಮಲಸಿ ಆಮೇಲೆ ನಾನು ನಿಮಗ ಸಿಗ್ತೀನಿ. ಓಕೆ, ಸೊ ಮನಿ ನೋಡ್ರಿ ಹೆಂಗ್ ಮಾಡ್ಯಾರ. ಆಕ್ಚುಲಿ ಇವತ್ ನಮ್ ಸಾನ್ವಿಗ ಮಹಾಶಿವರಾತ್ರಿ ಹಾಲಿಡೇ ಐತ್ರಿ, ಸೂಟಿ ಕೊಟ್ಟಾರ್ರಿ. ಇಲ್ಲಿ ನೋಡ್ರಿ ಇಲ್ಲಿ ಮನಿ, ಇಲ್ಲಿ ನೋಡ್ರಿ ಇಲ್ಲಿ ಎಲ್ಲಾ ಗಾಡಿ, ಆಮೇಲೆ ಅವ್ರ ಆಟ ಆಡೋ ಕಾರ್ ಇಲ್ಲೆಲ್ಲ ಹಂಗೈತಿ. ಪ್ಲಸ್ ನಮ್ ಸಾನ್ವಿ ಯಾವತ್ತು ಆಕಿದ ಏನ್ ಗೊತ್ತಿಲ್ಲ, ಫೈವ್ ಮಿನಿಟ್ಸ್ ಒಂದ್ ಸ್ವಲ್ಪ ಆಟ ಆಡಕತ್ಲು, ಇಲ್ಲ ಅಂದ್ರ ಫೋನ್, ಲ್ಯಾಪ್ಟಾಪ್, ಮೊಬೈಲ್ ಈ ತರ ಏನಾದ್ರು ನೋಡಾಕತ್ಲ ಅಂದ್ರೆ ಆಕಿಗ್ ಬ್ಲಾಂಕೆಟ್ ಬೇಕ ಬೇಕು. ಇಲ್ಲಿ ನೋಡ್ರಿ ಇಲ್ಲಿ ಮನಿ, ಯಪ್ಪ ದೇವ್ರೆ, ಮಕ್ಕಳು ಮನ್ಯಾಗಿದ್ರಂದ್ರ ಒಂಥರ. ಇಲ್ಲಿ ನೋಡ್ ನಂದ್ ನಮ್ಮ ಮನೆಯವ್ರು ಇಲ್ಲಿ ಪ್ಯಾಂಟ್ ಹಾಕ್ಯಾರು. ಪ್ಲಸ್ ಇನ್ನೆಲ್ಲ ಮನಿ ಎಲ್ಲ ಕ್ಲೀನ್ ಮಾಡಿ ಅವ್ರಿಬ್ರು ಮಂದಿನ ಮಲಸಿ ಸಿಗ್ತೀನಿ ನಿಮಗ. ಓಕೆ, ಗೈಸ್, ಆ್ಯಕ್ಚುಲಿ ಇನ್ನೂ ಒಂದು ನಿಮ್ಮ ಜೊತೆ ವಿಷಯ ಹಂಚ್ಕೋಬೇಕು ಅಂತ ಅನಿಸ್ತು, ಹಾಗಾಗಿ ಮತ್ತೆ ಒಂದು ಸ್ವಲ್ಪ ಒಳಗೆ ಹೋದ್ನಿ, ಮತ್ತೆ ನೆನಪಾತಂತ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಏನಂದ್ರೆ ರೀ, ಮಹಾಶಿವರಾತ್ರಿ ದಿನ ಮಾರ್ನಿಂಗ್ದಿಂದ ಫುಲ್ ಫ್ರೆಶ್ ಇರ್ತೀನಿ. ಆಮೇಲೆ ಪ್ಲಸ್ ಫುಲ್ ಅಂದ್ರೆ ಹಿಂಗೆ ಒಂಥರ ಏನೋ ನೆನಪಾಗಂಗಿಲ್ಲ ರೀ ಏನಾಗಿತ್ತು ನಮ್ಮ ಲೈಫ್ ಒಳಗೆ ಮಹಾಶಿವರಾತ್ರಿ ದಿವಸ ಅಂತ. ಬಟ್ ಹೆಂಗೆ ಹೆಂಗೆ ಮಧ್ಯಾಹ್ನ ಆಗ್ತೈತ್ರಲ್ಲ, ಯಾ ಒಂದು ಗಂಟೆ ಎರಡು ಗಂಟೆ ಅಂತ, ಸೊ ಅದು ನಮಗೆ ಮತ್ತೂ ರಿಮೈಂಡ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಸೊ ಅದು ಎತ್ರ ಬಗ್ಗೆ ಮಾತಾಡತ್ತೀನಿ ಅಂದ್ರೆ ಆ್ಯಕ್ಚುಲಿ ಅದೇನಾಗಿತ್ತು ನೋಡ್ರಿ, ಆ ಇನ್ಸಿಡೆಂಟ್ಗೆ almost seven to eight years ಆಗಿ ಹೋಗಿರಬೇಕು. ಅಂದ್ರೆ ನಮ್ಮ ಮಮ್ಮಿನ ಪಪ್ಪ ಮಹಾಶಿವರಾತ್ರಿ ದಿವಸ ಎಕ್ಸ್ಪೈರ್ ಆಗಿದ್ರಿ. ಆ timing seven to eight years back Mahashivratri ಸೋಮವಾರ ಬಂದಿತ್ರಿ. ಅಂದ್ರೆ ಆಲ್ಮೋಸ್ಟ್ ಏನೋ ಆ ಟೈಮಿಂಗ್ ಹೇಳತ್ತಿದ್ರು ನೂರ ನಾಲ್ಕು ವರ್ಷಲೇ ಏನೋ ಸೋಮವಾರ ಬಂದೈತಿ, ಬಹಳ ವಿಶೇಷ ದಿನ ಅವತ್ತು ಅಂತ ಹೇಳತ್ತಿದ್ರು. ಸೊ ಆ ದಿವಸ ನಮ್ಮ ಅಜ್ಜ ಎಕ್ಸ್ಪೈರ್ ಆಗಿದ್ರಿ. ಲಿಟ್ರಲಿ ಮಾರ್ನಿಂಗಿಂದ ಅದು ಏನು ನೆನಪಾಗಂಗಿಲ್ಲ. ಬಟ್ ಹೆಂಗೆ ಮಧ್ಯಾಹ್ನ ಆಗ್ತೈತಲ್ಲ, ಮಧ್ಯಾಹ್ನ ಆದ್ಮೇಲೆ ಒಂಥರ ಜೀವಕ್ಕೆ ಏನೋ ಒಂಥರ ಮಿಸ್ಸಿಂಗ್ ಮಿಸ್ಸಿಂಗ್, ಬರೀ ಅದು ನೆನಪಾಗೋದು. ಅಂದ್ರೆ ಎಷ್ಟು ನಾವು ದೇವ್ರದ ಭಕ್ತಿಯಿಂದ ಎಲ್ಲ ಮಾಡ್ರು ಆ ಜೀವಕ್ಕೆ ಒಂದ್ಸಲ ಕೊರತೆ ಇದ್ದಾರ್ಗತೆ ಇರ್ತೈತ್ರಿ, ಅದ ಕೊರತಿರ್ತೈತ್ರಿ ಮನಸ್ಸೊಳಗ, ಹಿಂಗಾಗಿತ್ತಲ್ಲ ಹಿಂಗಾಗಿತ್ತಲ್ಲ. ನಮ್ಮ ಮನೆಯವ್ರ ಮುಂದೆ ಅದನ್ನ ಹೇಳತ್ತಿದ್ದೆ ನಾ ಇವಾಗ, ಹಿಂಗಾಗಿತ್ರಿ ಮಧ್ಯಾಹ್ನ ಈ ಟೈಮಿಂಗ್ ನಮಗೆ ಕಾಲ್ ಬಂದಿತ್ತು, ನಾವೆಲ್ಲರೂ ಹೋಗಿದ್ವಿ, ಒಂಥರ ನಮ್ಮ ಲೈಫ್ ಒಳಗೆ ನಾವು ಏನೋ ಕಳ್ಕೊಂಡು ಬಿಟ್ಟಿವಿ ಅಂತ ಆ ಟೈಮಿಂಗ್. ಅದ್ರ ಲಿಟ್ರಲಿ ಆ ಸಿಚುವೇಶನ್ ಹೇಳಾಕನ ಬರಂಗಿಲ್ಲ ಬಿಡ್ರಿ. ಅಂದ್ರೆ ನನಗೆ ಮತ್ತು ಅದ್ರ ಅತ್ರಾಗ್ರ ಹೆಂಗಿತ್ತಂದ್ರೆ ನಮ್ಮ ಅಜ್ಜ ನಾನು ಮೊದಲನೇ ಮೊಮ್ಮಗಳ್ರಿ. ಹಾಗಾಗಿ ನಮ್ಮ ಅಜ್ಜ ನನ್ನ ಮೇಲೆ ಇಷ್ಟು ಸಿಕ್ಕಾಪಟ್ಟೆ ಪ್ರೀತಿ ಅಂದ್ರೆ ಭಾಳ ಅಂದ್ರೆ ಭಾಳ ಜೀವ ಇದ್ರ ನನ್ನ ಮೇಲೆ ಅಜ್ಜ. ನಾನು ಅಷ್ಟೇ ರೀ, ನಾನು ಅಷ್ಟನ ಜೀವ ಇದ್ದೆ. ನನಗೆ ನಮ್ಮ ಅಜ್ಜ ಅಂದ್ರೆ ನಮ್ಮ ಲೈಫ್ ಇದ್ದಾಗತ್ತೆ. ಆಮೇಲೆ ಒಂದು ಮೋಟಿವೇಟ್ ಪರ್ಸನ್ ಅಂತ ನಮ್ಮ ಅಜ್ಜನ ಕಡೆ ನಮ್ಮ ಅಜ್ಜ ಇದ್ರು ರೀ. ಖರೆ ಇವಾಗಿಲ್ಲ. ಬಟ್ ಶಿವರಾತ್ರಿ ದಿನ ಅಂತೂ ನಮಗೆ ಮಧ್ಯಾಹ್ನ ಒಂದ್ ಎರಡು ನಂತರ ಅಂತೂ ಅದು ಒಂಥರ ಜೀವಕ್ಕೆ ಸಮಾ ಅಸಮಾಧಾನ, ಆಮೇಲೆ ಏನೋ ನೆನಪು seven to eight years back ನಮಗೆ ಅದೆಲ್ಲ ಮತ್ತೆ ರಿಫ್ ಅಂದ್ರೆ ಒಂಥರ ಮತ್ತೆಲ್ಲ ನೆನ ನೆನ್ಸ್ಕೊಳ್ಳೋದು ನೆನಪು ಆಗತ್ತದ್ರ ನಾವು ಎಷ್ಟು ಇಲ್ಲ ಈ ಸಲ ಏನೂ ನೆನ್ಸ್ಕೊಳಂಗಿಲ್ಲ, ನೆನಪು ಮಾಡ್ಕೋಬಾರ್ದು, ಸುಮ್ಮನೆ ಆ ದಿವ್ಸ ಚಲೋ ತಂಗ ಕಳಿಬೇಕು, ಕಣ್ಣೀರು ಹಾಕ್ಬಾರ್ದು ಅಂತ ಈ ಥರ ಎಲ್ಲ ಅನ್ಕೊಂಡಿರ್ತೀವಿ. ಬಟ್ ಅದು ಆಟೋಮೆಟಿಕ್ಲಿ ಒಂದ್ ಎರಡು ಗಂಟೆ ಆತಂದ್ರೆ ಅದು ನಮಗೆ ಮತ್ತೆ ಎಲ್ಲ ರಿಮೈಂಡ್ ಮಾಡಕ್ಕೆ ಹಸ್ತತ್ರಿ. ಏನು ಮಾಡೋಕ್ಕಾಗಂಗಿಲ್ಲ. ಒಂದಿನ ಭೂಮಿ ಮೇಲೆ ಹುಟ್ಟಿ ಬಂದೀವಿ ಅಂದಮೇಲೆ ಅದ್ರ ಸಾವಂತೂ ನಮಗೆ ಬರ್ಕೊಂಡ ಬಂದಿರ್ತೀವಿ ಯಾವಾಗ ಅನ್ನೋದು. ಬಟ್ ಆದ್ರೂ ಒಂದು ನಮ್ಮ ಫ್ಯಾಮಿಲಿ ಮೆಂಬರ್ ಒಳಗಿನ ಒಂದು ಸಮೀಪಿನ ಮನುಷ್ಯ ಯಾರೇ ವ್ಯಕ್ತಿ ಈ ಥರ ಈ ದಿವ್ಸ ಅಂದ್ರೆ ಸ್ಪೆಷಲ್ ದಿವ್ಸ ಏನಾರೇ ಆಗಿತ್ತಂದ್ರೆ ನಮ್ಮ ಲೈಫ್ ಒಳಗೆ ನಾವಿರುವರೆಗೂ ನಮಗೆ ನೆನಪಿರತೈತ್ರಿ. ಅದ ಏನು ಮಾಡೋಕ್ಕಾಗಂಗಿಲ್ಲ, it's okay. ಅವ್ರ ಆತ್ಮಕ್ಕೆ ಶಾಂತಿ ಐತನ, ಶಾಂತಿ ಸಿಗ್ಲಿ ಅಂತ ನಾವು ಇನ್ನೂ ಆದ್ರೂ ಬೇಡ್ಕೋತೀವಿ. ಮತ್ತು ಹಿಂಗೆ ರೀ, ಏನ ಏನು ಮಾತಾಡಕ್ಕೆ ಬರವತ್ರಿ ನನಗೆ. ಆ್ಯಕ್ಚುಲಿ ಈ ವಿಡಿಯೋ ನಮ್ಮ ಮಮ್ಮಿ ನೋಡ್ತೀನಿ ಅಂದ್ರೆ ನಮ್ಮ ಮಮ್ಮಿ ಖರೇನ ಅಳ್ತಾಳ್ರಿ ವಿಡಿಯೋ ನೋಡಿ. ಬಟ್ ನಮ್ಮ ಮಮ್ಮಿಗೆ ಹೇಳ್ತೀನಿ, ಮಮ್ಮಿ ಏನು ಅಳಕ್ಕೆ ಹೋಗ್ಬೇಡ, ನಾವೆಲ್ಲರೂ ನಿನಗೆ ಅದೀವಿ, ಅಮ್ಮ ಅವ್ವ ಅಪ್ಪ ಅಂದ್ಮೇಲೆ ಅದೊಂದು ಫೀಲಿಂಗ್, ಅವ್ವ ಅಪ್ಪನ ಗತೆ ಯಾರೂ ಬರಂಗಿಲ್ಲ. ಅದೇನೋ ಮಮ್ಮಿ ಪಪ್ಪ ಅಂದ್ರೆ ಒಂದ್ ಸ್ಟ್ರಾಂಗ್ ಸ್ಟ್ರಾಂಗ್ ಪೋಲ್ ಇದ್ದಾರ್ಗತ್ತಿರದ. ಅದಕ್ಕ ಅಂದ್ರ ಅವ್ರ ಋಣ ಅಂತೂ ಯಾವಾಗನು ಮುಗ್ಯಾಂಗನು ಇಲ್ಲ, ಮತ್ತ ಅವ ಮುಗ್ಯಾಕ್ ಸಾಧ್ಯನೂ ಇಲ್ಲ. ಬಟ್ ಆದ್ರೂನು ನಾವು ನಮ್ಮ ಮಮ್ಮಿಗ ಅವ್ರ ಮಮ್ಮಿ ಪಪ್ಪ ಇಲ್ಲಂತ ಯಾವತ್ತು ನಾ ಅಂತೂ ಸ್ಪೆಷಲಿ ನಾ ಆಗ್ಲಿ ನಮ್ಮ ತಮ್ಮ ಆಗ್ಲಿ ಯಾವತ್ತು ನಾವು ಕೊರತೆ ಮಾಡ್ಕೊಡಂಗಿಲ್ಲ ಅಂತನ ಅನ್ ಹೇಳ್ತೀನಿ ನಮ್ಮ ಮಮ್ಮಿಗೆ. ಆ್ಯಕ್ಚುಲಿ ಅಳ್ಬೇಡ ಮಮ್ಮಿ, ಈ ವಿಡಿಯೋ ನೋಡಿ ಅಷ್ಟೆ. ಸೊ ಓಕೆ, ಹುಡುಗರಿಗೆ ಇಡ್ಲಿ ತಿನ್ನಿಸ್ತೀನಿ ರೀ, ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ. ಓಕೆ, ಸೊ ಗೈಸ್, ಆ್ಯಕ್ಚುಲಿ ಮನೆಯೆಲ್ಲ ಆವಾಗಲೇ ಹೇಳಿದ್ದೆಲ್ಲ ಕ್ಲೀನ್ ಎಲ್ಲ ಮಾಡ್ಕೊಂಡೆ ಅಂತ. ಇವಾಗ ಈವ್ನಿಂಗ ಸಿಕ್ಸ್ ಓ ಕ್ಲಾಕ್ ಆಗೈತಿ. ನಾನು ನಮ್ಮ ಮನೆಯವರು ಸಾನು ಹರ್ಷು ಎಲ್ಲರೂ ಕೂಡಿ ಟೆಂಪಲ್ ಹೊಂಟೀವಿ. ಸೊ ಇಲ್ಲಿ ನೋಡ್ರಿ, ಇಲ್ಲೇ ಉದ್ಬತ್ತಿ ಒಂದ್ ಸ್ವಲ್ಪ ಕಪ್ರ ಇದನ್ನೆಲ್ಲ ತಗೊಂಡಿನಿ. ಆ್ಯಕ್ಚುಲಿ ನಮ್ಮ ಮನೆ ಹತ್ರ ಯಾವ್ದು ಒಂದ್ ಸ್ವಲ್ಪ ಶಿವನ್ ಟೆಂಪಲ್ ಇಲ್ಲ, ವೈಟ್ ಫೀಲ್ಡ್ ಒಳಗೆ ಹೋಗಾಕತ್ತದ್ರಿ. ಸೊ ಹಂಗಾಗಿ ನಾನು ಹರ್ಷು ಎಲ್ಲರೂ ಹೊಂಟೀವಿ. ಆ ಒಂದ್ ಸ್ವಲ್ಪ ಅಲ್ಲಿ ಹೋಗಿ ಅಲ್ಲೇನಾದ್ರೂ ಕ್ಲಿಪ್ಪಿಂಗ್ಸ್ ಬಾ ಅಂದ್ರೆ ಆ್ಯಕ್ಚುಲಿ ಅಲ್ಲಿ ಭಾಳ ರಶ್ ಇರ್ತೈತ್ರಿ. ಬಟ್ ಆದ್ರೂ ನಾನು ಟ್ರೈ ಮಾಡ್ತೀನಿ ರೀ ಕ್ಲಿಪ್ಪಿಂಗ್ಸ್ ತಗೋದ. ಆದ್ರೆ ತಗೋತೀನಿ, ಇಲ್ಲಂದ್ರ ಇಲ್ಲ. ಸೊ ನಾನು ಆಮೇಲೆ ಮನೆಗೆ ಬಂದನ ಸಿಗ್ತೀನಿ. ಸೊ ನೋಡ್ರಿ, ನಮ್ಮ ಮನೆಯವ್ರು ಮಾವಿನ ತೋರಣ ಕಟ್ಟ್ಯಾರು. ಆ್ಯಕ್ಚುಲಿ ಅದು ಪೂರ್ತಿ ಗಾಳಿಗೆಲ್ಲ ಒಂಥರ ಫುಲ್ ಎಲ್ಲ ಒಂದ ಕಡೆ ಅವು ಮಾವಿನಕಾಯಿ ತಪ್ಪಲೆಲ್ಲ ಒಂದ ಕಡೆ ಆಗ್ಬಿಟ್ಟಾವು. ಸೊ ನಮ್ಮ ಮನೆಯವ್ರು ಒಂದ್ ಏನಂದ್ರೆ, ಮನೆಯೊಳಗೆ ಯಾವ್ದು ಹಬ್ಬ ಇರ್ಲಿ ಈ ತರ ಮಾವಿನಕಾಯಿ ತೋರಣ ಕಟ್ರನ ಅವ್ರಿಗೆ ಒಂಥರ ಹಾ ಇವತ್ ಹಬ್ಬ ಐತಲ್ಲ, ಇಲ್ಲಾಂದ್ರೆ ಇವತ್ ಏನಾದ್ರು ಆ ಫೆಸ್ಟಿವಲ್ ಐತಲ್ಲ ಅಂತ ಫೀಲ್ ಆಗ್ತದಂತ್ರಿ. ಹಂಗಾಗಿ ನಮ್ಮ ಮನೆಯವ್ರನ್ನ ಎಲ್ಲ ಕಟ್ಟ್ಯಾರ್ರಿ ಅದ. ಸೊ ನಡೀರಿ, ಮತ್ತ ಬಂದ್ಮೇಲೆ ಸಿಗ್ತೀನಿ.
ಬಾರ ಪಟ್ನ ಎಟ್ಟದ ನಡಿ ನಡಿ.
ಗೌರೀಶ್ವರ ಶಿವ ಭವ ಪಾಪನಾಶ ಶ್ರೀ ಭೀಮಶಂಕರ ನಮಃ ಶಿವಾಯ. ಶಿವ ಕಾಶಿ ಪುರೇಶ ಕಾಶಿ ವಿಶ್ವೇಶ್ವರ ನಮಃ ಶಿವಾಯ. ಶಿವ ಜಟಾಧರಾಯ ಶ್ರೀ ಕೃಷ್ಣೇಶ್ವರ ನಮಃ ಶಿವಾಯ.
ಮಸ್ತ್ ಆಗೈತೆ ಆಡಕ್ಕೆ ಮೊದ್ಲು ಬಂದು ಕುಂಡಿರ್ತಿದ್ರು.
ಅದೇ ನಾವ್ ಹಿಂಗ್ ವಾಕ್ ಮಾಡಿ ಅಲ್ಲಿ ಏನೈತ್ ನೋಡಿ.
ಸೊ ಗೈಸ್, ಈಗ ಜಸ್ಟ್ ಹೋಗಿ ಬಂದ್ವಿ, ಗುಡಿಗೆ ಹೋಗಿ ಬಂದ್ವಿ ಈಗನ. ಆ್ಯಕ್ಚುಲಿ ನಾವು ವೈಟ್ ಫೀಲ್ಡ್ ಒಳಗೆ ಹೋಗೋದಾಕೈತೆ ಅಂತಾನೆ ಮಾಡ್ಕೊಂಡಿದ್ದೆ. ಬಟ್ ನಮ್ಮ ಮನೆ ಹತ್ರನ ನಾ ಯಾವುದೋ ಒಂದು ವ್ಲಾಗ್ ಒಳಗೆ ತೋರಿಸೀನಿ, ನಮ್ಮ ಮನೆ ಹತ್ರ ಒಂದು ಹೊಂಡದ ಕನ್ಸ್ಟ್ರಕ್ಷನ್ ನಡೆದಿತ್ತಂತ. ಸೊ ಆ ಹೊಂಡ ಕನ್ಸ್ಟ್ರಕ್ಷನ್ ಈಗ ಯಾವಾಗ ಇವಾಗೆಲ್ಲ ಕಂಪ್ಲೀಟ್ ಆಗಿ ಅಲ್ಲೇ ಒಂದು ಶಿವನ ಮಂದಿರ ಮಾಡ್ಯಾರು. ಭಾಳ ನಿಯರ್ ಐತ್ರಿ, ವಾಕಿಂಗ್ ಡಿಸ್ಟೆನ್ಸ್ ಮ್ಯಾಗ ಐತೆ ನಮ್ಮ ಮನೆಯಿಂದ. ಸೊ ಹಾಗಾಗಿ ನಮ್ಮ ಈ ನಮ್ಮ ನೇಬರ್ ಒಬ್ರು ಹೇಳಿದ್ರು, ಅಲ್ಲೇ ಹೋಗ್ರಿ ಸಮೀಪ ಐತಿ ಮತ್ತು ಭಾಳ ಜಾಸ್ತಿ ರಶ್ಶು ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ನಿಯರ್ ಹೋಗಿ ಪಟ್ ಅಂತ ಹೋಗಿ ಪಟ್ ಅಂತ ಬಂದ್ವಿ. ಆ್ಯಕ್ಚುಲಿ ನಮ್ಮ ಮನೆಯವ್ರದ್ದು ಒಂದು ಕಾಲ್ ಕೂಡ ಐತ್ರಿ ಈಗ. ಮತ್ತು ಅದು ಹೇಳ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ, ಆ್ಯಕ್ಟ್ ನಾವು ವೈಟ್ ಫೀಲ್ಡ್ ಒಳಗೆ ಹೋಗ್ತಿದ್ದಿಲ್ಲ, ಇಷ್ಟು ರಶ್ ಇರ್ತಿತ್ತಲ್ಲ, ಲಿಟ್ರಲಿ ಅದು ಶಿವಲಿಂಗ ಹಿಂಗೆ ನಮಸ್ಕಾರ ಕೂಡ ಮಾಡಕ್ಕೆ ಕೊಡ್ತಿರ್ಲಿಲ್ಲಲ್ಲ, ಅವು ಅಷ್ಟೊಂದು ಗದ್ಲಿರ್ತಿತ್ತು. ಬಟ್ ಇಲ್ಲೇ ಇಷ್ಟ ಆರಾಮ ನೆಮ್ಮದಿಯಾಗಿ ದರ್ಶನ ಆತಲ್ಲ.
ಮಮ್ಮಿ ಒಂದೇ ಪಿಷ್ಟ
ಏನದ ನಾವು ಹರ್ಷಗ್ ನೋಡ್ರಿ ಪಿಸ್ತಾ ಬೇಕಾಗ್ಯವು.
ನಾ ಇದು ಹುಷಾರಿ ತರ್ದೀನಿ.
ಹ್ಮ್ ತಗೋ
ತರು.
ಸಾಕ್, ಬಾ ತಿನ್ಬೇಡ್ರಿ ಈಗ ಊಟ ಮಾಡೋರಂತ. ಹ್ಮ್ ಹ್ಮ್ ಚಾಕ್ಲೇಟ್ ಅಂದ್ರೆ ಊಟ ಅಲ್ಲ ಅದೇನ ತೀರ್ಥ.
ಆಹಾ, ಚಾಕ್ಲೇಟ್ ತಿಂತು. ಹಾ, ಅದ ಊಟ.
ಹಾ, ಅದ ಊಟ ಐತಿ.
ಹಾ, ಊಟ.
ಆ ಹಂಗಾಗಿ ಫುಲ್ ನೆಮ್ಮದಿಯಿಂದ ದರ್ಶನ ಮಾಡ್ಕೊಂಡು ಆರಾಮ್ಸೆ ಬಂದ್ವಿ. ಆ ಒಂಥರ ಈಗ ಮನ್ಸಿಗೆ ಸಮಾಧಾನ ಆಯ್ತು. ನಾ ಮುಂಜಾನೆ ನಮ್ಮ ಮನೆಯವ್ರಿಗೆ ಹೇಳತ್ತಿದ್ದೆ ಹೋಗುಣರಿ ಹೋಗುಣರಿ ಅಂತ. ಬಟ್ ನಮ್ಮ ಮನೆಯವ್ರಿಗೆ ಇವತ್ತೇನೋ ಸೂಟಿ ಅಂತೂ ಏನೂ ಇರಲಿಲ್ಲ, ಹಾಗಾಗಿ ಈವ್ನಿಂಗ್ ಹೋಗುನು ಅಂತ ಇವಾಗ ಹೋಗಿ ಆರಾಮ್ಸೆ ಕೂತೀನಿ. ಈಗ ಬಂದ ಇವಾಗ ಸಂಜೆಕ ಏನಾದರೂ ಮತ್ತೆ ಪ್ರಿಪೇರ್ ಮಾಡಬೇಕು. ಇವತ್ತು ರಾತ್ರಿ ಊಟದು ಏನೂ ಮಾಡಂಗಿಲ್ಲ, ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತೈತದ. ನಾ ಮತ್ತೂ ಏನಾದರೂ ಸಾಬ್ ಸಾಬುದಾನಿನ ತಿನ್ನೋದು, ಇಲ್ಲಾಂದ್ರೆ ವರದಕ್ಕಿ ಯಾರಾದ್ರೂ ತಿಂತೀರಂದ್ರೆ ವರದಕ್ಕಿ ತಿನ್ನೋದು ಅಷ್ಟೇ ರೀ. ಸೊ ಇವಾಗ ನಾನು ಮತ್ತೆ ಅಡುಗೆ ಮನೆಗೆ ಹೋಗಿ ಮತ್ತೆ ಸಂಜೆದೆಲ್ಲ ಪ್ರಿಪೇರ್ ಮಾಡ್ಕೋಬೇಕು, ಮಕ್ಕಳಿಗೆ ಒಂಥರ ಮಾಡಬೇಕು, ನಮಗೆ ಒಂಥರ ಮಾಡಬೇಕು, ಇದೆಲ್ಲ ಐತಿ. ಮಸ್ತ್ ಐತ್ರಿ ಇವತ್ತಿನ ದಿನ ಅಂತೂ, ಭಾಳ ಒಂಥರ ಮಸ್ತ್ ಮಸ್ತ್ ಅನ್ಸಿತ್ರಿ ಇವತ್ತಿನ ದಿನ. ನಡೀರಿ ಅಡುಗೆ ಮನೆಗೆ ಹೋಗಿ ಒಂದಿಟ್ಟು ಏನಾರು ಪ್ರಿಪೇರ್ ಮಾಡ್ತೀನಿ. ಓಕೆ.